ಕೆರಗೋಡಿನ ವಿಷಯ ಏನಿದೆ ಸಂಪೂರ್ಣ ರಾಜಕೀಯ.
ಅಲ್ಲ, ಕೆರಗೋಡಿ ವಿಚಾರನೇ ಕೇಳ್ತಾ ಇರೋದು. ಇದು ಕೇಸರಿಯ ವಿಚಾರದಲ್ಲಿ ಅವ್ರಿಗಿರುವಂತ.
ಅಂದರೆ ಈಗ ಕೇಸರಿನ ವಾಕರಿಕೆ ಅಂತ ಕಾಣ್ತಾರೆ ಅವರು ಅಂತ ಕಾಣ್ತದೆ. ರಾಮನ ಬಗ್ಗೆ ಅವ್ರಿಗೆ ಈಗಾಗಲೇ ನೋಡ್ತಾ ಇದ್ದೀನಿ. ರಾಜಕಾರಣ ಯಾರು ಮಾಡ್ತಾ ಇದ್ದಾರೆ ಇವತ್ತು? ನರೇಂದ್ರ ಮೋದಿ ಅವರು, ತಪ್ಪು ತಿಳ್ಕೋಬೇಡಿ, ನಾನಿನ್ನೂ ಮಾತಾಡಿಲ್ಲ, ವಿಧಾನಸಭೆಯಲ್ಲೇ ಮಾತಾಡ್ತೀನಿ. ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಯಾವ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಯ್ತಲ್ಲ ರಾಮನ ವಿಗ್ರಹ, ಅದಕ್ಕೆ ಕಾಂಗ್ರೆಸ್ನವರು ರಾಜಕೀಯ ಮಾಡ್ತಾ ಇದ್ದಾರೆ ನರೇಂದ್ರ ಮೋದಿ ಅಂತ ಹೇಳಿದ್ರಲ್ವೇ. ನರೇಂದ್ರ ಮೋದಿ ಅವರು ಅವರ ರಾಜಕೀಯದ ಲೋಕಸಭೆ ಚುನಾವಣೆಗೋಸ್ಕರ ಮಾಡಿದ್ರು ಅಂತ ಹೇಳ್ತಾರೆ. ಸಿದ್ದರಾಮಯ್ಯ ಅವರೇ, ನಿಮ್ಮ ಸರ್ಕಾರ ಕಳೆದ ಹತ್ತು ತಿಂಗಳಿಂದ ಐದು ಗ್ಯಾರಂಟಿ ಐದು ಗ್ಯಾರಂಟಿ ಅಂತ ಹೇಳಿ ಪ್ರತಿದಿನ ಜಾಹೀರಾತು ಕೊಡ್ತಾ ಇದ್ದೀರಲ್ಲ, ಐದು ಗ್ಯಾರಂಟಿ. ನರೇಂದ್ರ ಮೋದಿ ಅವರಾದರೂ ಉದ್ಘಾಟನೆ ಮಾಡಿರ್ತಕ್ಕಂಥ ರಾಮ ಮಂದಿರ, ಈ ದೇಶದ ರಾಮನ ಬಗ್ಗೆ ನಂಬಿಕೆ ಇರ್ತಕ್ಕಂಥ ಹಲವಾರು ಜನ ದೇಣಿಗೆ ಕೊಟ್ಟು ಕಟ್ಟಿರ್ತಕ್ಕಂಥ ರಾಮ ಮಂದಿರ ಅದು. ಕೇಂದ್ರ ಸರ್ಕಾರದ ದುಡ್ಡಲ್ಲ, ರಾಜ್ಯ ಸರ್ಕಾರದ ದುಡ್ಡಲ್ಲ, ಸಾರ್ವಜನಿಕರು ದೇಣಿಗೆ ಕೊಟ್ಟು ಕಟ್ಟಿರ್ತಕ್ಕಂಥ ಮಂದಿರ. ನಿಮ್ಮ ಇದು ಗ್ಯಾರಂಟಿ ಯಾವುದು? ಪ್ರತಿದಿನ ಕೋಟ್ಯಾಂತರ ರೂಪಾಯಿ ಜಾಹೀರಾತು ಕೊಡ್ತೀರಿ, ಪ್ರತಿದಿನ ನಿಮ್ಮ ಜ ಇದು ನಿಮ್ಮ ಗ್ಯಾರಂಟಿ. ರಾಹುಲ್ ಗಾಂಧಿ ಕರ್ಕೊಂಬಂದು ಗ್ಯಾರಂಟಿ ಕಾರ್ಯಕ್ರಮ ಮಾಡ್ತೀರಿ, ಪ್ರಿಯಾಂಕಾ ಗಾಂಧಿ ಕರ್ಕ ಗಾಂಧಿ ಕರ್ಕೊಂಬಂದು ಗ್ಯಾರಂಟಿ ಕಾರ್ಯಕ್ರಮ ಮಾಡ್ತೀರಿ, ಸೋನಿಯಾ ಗಾಂಧಿ ಕರ್ಕೊಂಬಂದು ಗ್ಯಾರಂಟಿ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಯಾರ ದುಡ್ಡಲ್ಲಿ? ನಿಮ್ಮ ಪಾಪ ಪಾರ್ಟಿ ಆಫೀಸ್ ದುಡ್ಡು ಅದು, ಕಾಂಗ್ರೆಸ್ ದುಡ್ಡು ಅದು. ಆ ದುಡ್ಡು ರಾಜ್ಯದ ಆರೂವರೆ ಕೋಟಿ ಜನತೆ ತೆರಿಗೆ ರೂಪದಲ್ಲಿ ಕಟ್ತಾ ಇರ್ತಕ್ಕಂಥ ಹಣ ಅದು. ಆ ದುಡ್ಡಲ್ಲಿ ಗ್ಯಾರಂಟಿ ಕೊಡ್ತಾ ಇರೋದು ನಿಮ್ಮ ಕಾರ್ಯಕ್ರಮ. ರಾಜ್ಯದ ಜನತೆ ದುಡ್ಡು ಅದು, ತೆರಿಗೆ ರೂಪದಲ್ಲಿ ಕಟ್ಟಿರ್ತಕ್ಕಂಥ ಸರ್ಕಾರದ ದುಡ್ಡು. ಅದಕ್ಕೆ ನಿಮ್ಮ ನಾಯಕರು ಕರ್ಕೊಂಬಂದಿಲ್ಲಿ ಕಾರ್ಯಕ್ರಮ ಮಾಡಿ ಡಂಕುರ ಹೊಡಿತಿದ್ದೀರಲ್ಲ, ಅದು ರಾಜಕೀಯ ಪ್ರೇರಿತನೋ? ರಾಮ ಮಂದಿರ ಕಟ್ಟಿರೋದು ರಾಜಕೀಯ ಪ್ರೇರಿತನೋ? ಅಯೋಧ್ಯೆನೋ ಕೇಳಲಿಕ್ಕೆ ಬಯಸ್ತೀನಿ.